ಬಂದಾಗಿಂದಲೂ ಇವಳೇ ಸುಮ್ಮನೆ ಇದ್ದಾಳೆ. ನಾನು ಯಾಕೆ ಮಾತಾಡ್ಸೋಕೆ ಹೋಗೋಣ? ಹ್ಞೂ, ನಾನು ಮಾತಾಡ್ಸೋಕೆ ಹೋಗಲ್ಲ. ಅದಕ್ಕೆ ನಾನು ಮಾತಾಡ್ಸಿಲ್ಲ, ನನಗೆ ಮಾತಾಡ್ಸೋದಕ್ಕೆ ಮಕ ಇಲ್ಲ. ಅದಕ್ಕೆ ಮಾತಾಡ್ಸೋಕೆ ಹೋಗಿಲ್ಲ. ಕವನ ಅದಕ್ಕೆ, ಕವನ ಅದಕ್ಕೆ. ಏನಮ್ಮ, ಏನು ಹೇಳು? ನನ್ನ ಮೇಲೆ ತುಂಬ ಬೇಜಾರದಕ್ಕೆ, ಯಾಕಂದರೆ ಅಷ್ಟು ಬೇಜಾರ ಮಾಡಿಸ್ಬಿಟ್ಟಿದ್ದೀನಿ ನಿಮ್ಮ ಮನಸ್ಸಿಗೆ. ದಯವಿಟ್ಟು ಕ್ಷಮಿಸ್ಬಿಡಿ ಕವನ ಅದಕ್ಕೆ. ಕ್ಷಮಿಸೋದೇನಮ್ಮ ಐತೆ, ನೀನಿನ್ನ ಎಲ್ಲರ ಜೊತೆ ಚೆನ್ನಾಗಿ ಇಟ್ಕೊಂಡು, ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡು, ಅತ್ತೆ ಮಾವ ಅಣ್ಣಯ್ಯ ಎಲ್ಲರೂ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾರು ಏನು ಮಾತಾಡಲ್ಲ. ಆಗೋದಂತೂ ಆಯಿತು. ಇನ್ಮೇಲಾದ್ರೂ ಚೆನ್ನಾಗಿರು ಅಷ್ಟೇ. ಇನ್ಮೇಲೆ ಚೆನ್ನಾಗಿರೋದೇನೆ ಎಲ್ಲರೂ ಬಯಸೋದಷ್ಟೇ. ಬೇರೆ ಇನ್ನೇನು ಬಯಸಲ್ಲ. ಚೆನ್ನಾಗಿರಬೇಕು ಅಂತ ಬಯಸ್ತಾರೆ ಹೊರ್ತುನು ಬೇರೆ ಇನ್ನೇನು ಬಯಸಲ್ಲ ನೋಡಮ್ಮ. ಅಷ್ಟೇ. ಇವಾಗ ಬಯಸೋದೇ ನಿನ್ನಿಂದ ಅಷ್ಟೇ. ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು, ಹೇಳ್ದಂಗೆ ಕೇಳಬೇಕು ಅನ್ನೋದಷ್ಟೇ ಎಲ್ಲರೂ ಬಯಸೋದು. ಅದೇ ಇವಾಗ ಬೇಕಾಗಿರೋದು. ನೀನು ಚೆನ್ನಾಗಿರ್ತೀನಿ ಎಂಬುದಾದರೆ ನಾವು ತಿರ್ಗಾ ಭೀಮರ್ ಮನೆಗೆ ಹೋಗಿ ಕೇಳ್ತೀವಿ ಅವ್ರನ್ನ. ಭೀಮರ್ ಮನೆಗೆ ಹೋಗ್ತೀರಾ ಅತ್ತೆ? ಹ್ಞೂನಮ್ಮ, ಭೀಮರ್ ಮನೆಗೆ ಹೋಗ್ಬಿಟ್ಟು ಕೇಳೋಣ ಅಂತ. ಗಣಪ ಏನೋ ಆಗೋದಾಯ್ತು, ಅವಳಿಗೂ ಬುದ್ಧಿ ಕಲ್ತ್ಕೊಂಡವಳೆ, ಈಗ ಅವನ ಮಾತು ಕೇಳೋಣ ಅಂತ ಹೇಳಿ ಅಷ್ಟೇನೆ. ಈಗ ಅವರು ಬೇರೆ ಮದುವೆ ಮಾಡಬೇಕು ಅಂತೇಳಿ ನೋಡ್ತಾ ಇದ್ದಾರೆ. ಈಗ ನಾವು ಇವಳಿಗೆ ಬೇರೆ ಮದುವೆ ಮಾಡ್ಬೋದು, ಒಂದು ಮಾತು ಕೇಳೋಣ ಅದೆಲ್ಲ ಏನಂತಾರೆ. ಅವ್ರಿಗೇನಾದರೂ ಇಷ್ಟ ಇದ್ದರೆ ಕರ್ಕೊಂಡು ಹೋಗ್ಲ, ನಾವು ಜವಾಬ್ದಾರಿ ಕಣಪ್ಪ. ನಾವು ಬೇಕಾದರೆ ಮುಂದೇನು ಬಂದ್ರೂ ನೋಡ್ಕೊಂತೀವಿ, ಅವಳಿಂದ ಏನು ತಪ್ಪಾದ್ರೂ ನಾವು ಅವಳಿಗೆ ಬುದ್ಧಿ ಹೇಳ್ತೀವಿ. ಇವಾಗ ಚೆನ್ನಾಗಿ ಇಟ್ಕೊಂಡು ಹೋಗ್ತಾಳೆ ಅಂತೇಳಿ ಹೇಳಿ ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀವಮ್ಮ.
ಸತಿ ಕೇಳೋದೆಲೆ ಏನಂತಾಳೆ ಅಂತೇಳಿ ವೈಷ್ಣು.
ನಮ್ದೇನಿಲ್ಲಪ್ಪ, ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ನಮ್ದೇನಿಲ್ಲ. ಇವಾಗ ನೀವು ಹೆಂಗೆ ಹೇಳ್ತೀರೋ ಹಂಗೆ, ಅಣ್ಣ ಅದಕ್ಕೆ ಎಲ್ಲರೂ ಹೆಂಗೆ ಹೇಳ್ತಾರೋ ಹಂಗೆ. ಇಲ್ಲೇ ಇರು ಕೆಲಸ ಮಾಡ್ಕೊಂಡು ಸುಮ್ಮನೆ ಅಂತಂದರೆ ಇಲ್ಲೇ ಇರ್ತೀನಿ ಕೆಲಸ ಮಾಡ್ಕೊಂಡು. ಇಲ್ಲ ಯಾವ ಹುಡುಗನ ತೋರಿಸಿ ಈ ಹುಡುಗನ ಮದುವೆ ಆಗು ಅಂತ ಹೇಳಿದ್ರೆ ಆ ಹುಡುಗನ ಮದುವೆ ಆಗ್ತೀನಿ ಅಷ್ಟೇ. ನಾನೇನು ಇಲ್ಲ, ಸುಮ್ಮನೆ ಇವಾಗ ಒಂಥರ ಸುಮ್ಮನೆ ಇದ್ದು ಬಿಡ್ತೀನಿ. ನಾನೇನು ಮಾತಾಡೋಕೆ ಹೋಗಲ್ಲ, ಅದು ನನಗಿಷ್ಟ ಅದು ಇದು ಅಂತೇಳಿ ನಾನೇನು ಮಾತಾಡೋಕೆ ಹೋಗಲ್ಲಪ್ಪ.
ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಷ್ಟೇ. ಇವಾಗ ನಾವು ಹೇಳಿ ಬರ್ತೀವಿ, ಹೋಗಿ ಭೀಮಾರ್ ಮನೆಗೆ ಹೋಗಿ ಕೇಳೋಣ ಅಂತ ಅನ್ಕೊಂಡಿದೀವಿ. ಯಾಕಂದರೆ ಒಳ್ಳೆ ಹುಡುಗ, ಇವಾಗ ಗೌರ್ಮೆಂಟ್ ಅಪಾಯಿಂಟ್ ಆಗೈತೆ, ಕಲಾಂನು ಒಳ್ಳೇದೆ, ಅದಕ್ಕೆ ಚೆನ್ನಾಗಿ ಇಟ್ಕೊಂಡು ಹೋಗ್ಬೋದು ಅಂತೇಳಿ ಅದಕ್ಕೆ ನಾನು ಹೋಗಿ ಕಲಾಂ ಅಂತ ಮಾತಾಡ್ಕೊಂಬರೋಣ ಅಂತ.
ಸರಿ ಆಯ್ತಪ್ಪ, ಒಂದು ಮಾತು ಕೇಳ್ರಿ, ಹೋಗ್ರಿ ಅಪ್ಪ. ನೀನು ಅಮ್ಮ ಹೋಗಿ ಕೇಳ್ರಿ. ನೀನು ಬಾರಮ್ಮ ಕವನಮ್ಮ, ನೀನು ಹೋಗಿ, ನಾನು ನೀನು ಹೋಗಿ ಕೇಳೋಕ್ಕಾಗುತ್ತೆ ಬಾ, ಹೋಗೋಣ. ನೀವೇ ಹೋಗ್ರತೆ, ದೊಡ್ಡ ದೊಡ್ಡವ್ರು ನೀವೇ ಇರಬೇಕಾದ್ರೆ ನಾನು ಇನ್ಯಾಕೆ, ನೀವೇ ಹೋಗ್ರಿ. ನೋಡಿಲಿ ಕೇಳಕ್ಕೆ ಹೋಗ್ತಾ ಇದ್ದಾರೆ, ಅವ್ರೇನಾದರೂ ಒಪ್ಕೊಂಡ್ರು ಅಂದರೆ ಕರ್ಕೊಂಡು ಹೋಗ್ತಾರೆ, ಒಪ್ಕೊಂಬ್ಲಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಹೋದ್ಮೇಲೂ ನೀನು ಚೆನ್ನಾಗಿರಬೇಕು ಅಷ್ಟೇ. ನೀನು ತಿರ್ಗಾ ಮೊದಲಿನ ಥರ ಹಳೆ ಬುದ್ಧಿ ತೋರಿಸೋದಾಗಲಿ, ಹಳೇದೆಲ್ಲ ಮಾತಾಡೋದಾಗಲಿ ಅದೆಲ್ಲ ಮಾಡಬೇಡ. ಹಳೇದು ಎಷ್ಟಿದ್ರು ನೀನು ಏನು ಮಾತಾಡೋಕೆ ಹೋಗ್ಬಾರ್ದು, ಅದನ್ನು ಮರೆಸ್ಬೇಕು. ಮರೆತು ಇದು ಹೊಸ ಜೀವನ ಶುರು ಮಾಡ್ತಾಯಿದ್ದೀನಿ ನಾನು ಅನ್ನೋ ಥರ ನೀನು ಇವಾಗ ಇರಬೇಕು, ಸರಿನೇ? ಹಳೇದೆಲ್ಲ ಮರ್ತು ಬಿಡು. ನನ್ನ ಏನಂತಾರೋ ಏನೋ, ಹಂಗೆ ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು, ಮತ್ತು ಹಳೆ ದ್ವೇಷ ನಿನ್ನ ಮನ್ಸಲ್ಲಿ ದ್ವೇಷ ಇಕ್ಕೆಂಬುದು ಅದೆಲ್ಲನ ಬಿಟ್ಬಿಡ್ಬೇಕು ನೀನು.
ಅದೇ ಮತ್ತೆ ಅಂಥದ್ದೆಲ್ಲ ಏನಾನ ಇದ್ದರೆ ನಮ್ಗೆ ಈಗಲೇ ಹೇಳ್ಬೇಕು. ತಿರ್ಗಾ ಆಮೇಲೆ ನಮ್ಮ ಮರ್ಯಾದೆ ಕಳೆದ್ರೆ ನಾನಂತೂ ಸುಮ್ಕಿರಲ್ಲ. ತಿರುಗಿ ಮನೆಗೆ ಸೇರ್ಸೋದಿಲ್ಲ. ಏನೋ ಇದೊಂದು ಸತಿ ಏನೋ ಹೋದ್ರು ಹೋಗ್ಲಿ ಅಂತೇಳಿ ನಾವೇ ಮನೆಗೆ ಬಿಡ್ಕೊಂಡಿದ್ದೀವಿ. ಬಿಡತ್ತ, ನಾವೇ ಹಿಂಗೆ ಮಾಡಿದ್ರೆ ಹೆಂಗೆ ಏನು ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ ನಾವೇನೇ ಕರ್ಕೊಂಬಂದಿದ್ದೀವಿ ನೋಡು. ಮುಂದೇನಾದರೂ ನೀನು ಇನ್ನೊಂದು ಸತಿ ಇಂಥ ಕೆಲಸ ಏನಾದರೂ ಮಾಡಿದ್ಯಾ, ತಿರ್ಗಿ ಏನಾದರೂ ಹಿಂಗೆ ನಮ್ಮ ಮರ್ಯಾದೆ ಕಳೆಯೋ ಅಂಥ ಕೆಲಸ ಮಾಡಿದ್ಯಾ ಅಂತಂದರೆ ನಾವಂತೂ ಯಾವುದೇ ಕಾರಣಕ್ಕೂ ಇನ್ನು ನಿನ್ನ ಸಾಯೋವರೆಗೂ ನಮ್ಮ ಮನೆಗೆ ಬಿಡಿಸ್ಕೊಂಬಲ್ಲ. ಇದ್ದಿದ್ದಂಗೆ ಹೇಳ್ಬಿಡ್ತೀವಿ. ಇವಾಗೇನೋ ಆಗೋದು ಆಗ್ಬಿಟ್ಟೈತೆ, ಕರ್ಕೊಂಬಂದಿದ್ದೀವಿ, ಚೆನ್ನಾಗಿ ಇತ್ಕೊಂಡು ಹೋಗು ಅಂತೇಳಿ ಬುದ್ಧಿ ಹೇಳಿದೀವಿ. ಎರಡು ದಿನ ಬುದ್ಧಿ ಹೇಳಿದೀವಿ. ಇನ್ನೆಂಗೆ ಹೇಳಿ, ಪದೇ ಪದೇ ಅದನ್ನೇ ಹೇಳಿದ್ರೆ ಚೆನ್ನಾಗಿರಲ್ಲ.
ನಾನು ಕುಂಡ್ರಿಸ್ಕೊಂಡು ಹೇಳಿದ್ದೀನಿ ಮಾಮ, ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕು ಅಂತ ಹೇಳಿ ಹೇಳಿದ್ದೀನಿ. ಹೋಗಿ ಕೇಳೋಗ್ರಿ ಒಂದು ಮಾತು ಅಂದ್ರೆ ಏನಂತಾರೆ. ಬಾರಪ್ಪ ಹೋಗೋಣ, ಇಬ್ರು ಹೋಗಿ ನಾವೇ ಕೇಳ್ಕೊಂಬರೋಣ ಬಾ.
ಮತ್ತೆ ಹೇಳೀನಿ, ಬತ್ತೈತೆ ನೋಡಿ ಅಲ್ಲಿಗೆ. ಐತೇನ ಅಲ್ಲೇ ಹೋಗೈತೇನೋ. ಯಾಕೆ ಬಾರಕ್ಕ ಅಂತ ಫೋನ್ ಮಾಡಿದ್ದೆ. ಬರ್ತೀನಿ ಬಾರಪ್ಪ, నేను ಇಲ್ಲೇ ಇದ್ದೀನಿ ಅಂತ ಅಂತು. ಬಾ. ಇನ್ನೇನು ಮಾಡೋಣತ್ತ, ಹೋಗ. ಬುದ್ಧಿ ಬಂದೈತಿ, ಚೆನ್ನಾಗಿ ಕಿತ್ಕೊಂಡು ಹೋಗ್ತಾಳೆ. ಇನ್ನು ಯಾಕೆ ಬೇರೆ ಕಡೆಗೆ ನೀವು ಹೆಣ್ಣು ಹುಡ್ಕಕ್ಕೆ ಹೋಗ್ತೀರಾ, ನಾವು ಗಂಡು ಹುಡ್ಕೋದು ಬೇಡ ಸುಮ್ಮನೆ ಅಂತ ಹೇಳೋದಷ್ಟೇನೆ.
ಹಳೆ ವಿಷಯ ಏನು ಮಾತಾಡಬೇಡ್ರಿ ಮಾವ. ಹಾಂ, ಹಳೇದು ಏನೂ ಮಾತಾಡೋಕ್ಕೆ ಹೋಗಬೇಡಿ.
ಸರಿ ಆಯ್ತು ಹೇಳಮ್ಮ ಕವನ.
ಭೀಮಾರ್ ಮನೆಗೆ ಹೋಗ್ತಾ ಇದ್ದಾರೆ ನಮ್ಮ ಅಪ್ಪಯ್ಯ ನಮ್ಮಮ್ಮಯ್ಯ. ಏನಂತಾರೋ ಏನೋ ನಮ್ಮ ಅತ್ತೆ ಭೀಮ ಎಲ್ಲರೂ ಏನಂತಾರೋ ಏನೋ. ನಾನು ಮಾಡಿರೋ ಇದಕ್ಕೆ ಅವ್ರೇನು ನನ್ಗೆ ಮನೆಯಾಗೆ ಇರಬೇಡ ಅಂತಾರೋ ಏನೋ ಅಮ್ಮಂಗೆ ಆಗೈತೆ. ಮನೆಯಾಗೆ ಇರಬೇಡ ಅಂತಾರೆ. ಅದಕ್ಕೆ ಒಂಥರ ನನಗೆ ಬೇಜಾರಾದಂಗೆ ಆಗುತ್ತೆ. ಮನೆಯಾಗೆ ಇರಬೇಡ ಅಂತ ಹೇಳೇ ಹೇಳ್ತಾರೆ ಅವ್ರು. ಇದ್ದಾಳೆ ಹಂಗೆ ಕಲಮ ಕಲಮ ಕಲಮ. ಓ ಯಾಕ ಬಾ. ಏನು ಕಲಮ್ಮ, ಏನು ಮಾಡ್ತಿದ್ದಿ? ಏನಿಲ್ಲ, ನಾನು ಅಲ್ಲಿ ಅಡುಗೆ ಮನೆದೆಲ್ಲ ಕಸ ಹೊಡೆದಾಕ್ತಿದ್ದೆಲ್ಲ, ಮುಸ್ರೆ ತೊಳೆದೆ ಎಲ್ಲ ಕೆಲಸ ಆದಮೇಲೆ ಒಂದ್ಸತಿ ಕಸ ಹೊಡೆದ್ರೆ ಒಂಥರ ಸಮಾಧಾನ. ಅದಕ್ಕೆಲ್ಲ ಕಸ ಹೊಡಿತಿದ್ದೆ. ಆ ಪಾಡಿ ಅದಿನೇನಲ್ಲಿ ಗುಡ್ನಕ್ಕೆ ಬಂದು ಬೈನ ತುಂಬ ಹಾಕಿರಾತು ಅಂತೇಳಿ. ಬಾರ, ಯಾಕೆ ಹಿಂಗೆ ಬಂದೆ? ಕುತ್ಕ ಬಾ, ಊಟ ಮಾಡ್ಬಾ. ಏ ಯಾಕನ ಧರಣಿ ಅಪ್ಪನೂ ಸುಗುಣಮ್ಮ ಕಲಮರ್ ಮಂತಾಗಿರೋ ಯಾಕ ಬತ್ತೀವಿ ಅಂತ ಅಂತ ಹೇಳಿರು. ಅದಕ್ಕೆ ಬಂದು ನಮ್ಮ ಮಾತಾಡ್ಸೋಣಂತ. ಇವಾಗ ಅವಳು ಬುದ್ಧಿ ಕಲ್ತ್ಕೊಂಡವಳಲ್ಲ, ಅದಕ್ಕೆ ಏನಾನ ಕರ್ಕೊಂಬರ್ರಿ ಅಂತ ಏನಾನ ಹೇಳಕ್ಕೆ ಏನಾನ ಬತ್ತಿದ್ದಾರೇನ, ಯಾಕೆ ಮಾತಾಡ್ಬೇಕಪ್ಪ ಅಂದೆ. ಬತ್ತೀನಿ ಯಾಕ ಮಾತಾಡೋಣ ಅಂತ ಹೇಳಿ ಹೇಳ್ದ. ಅದಕ್ಕೆ ಬತ್ತಾರಂತ ಅವರು ಗಂಡ ಹೆಂಡ್ತಿ ಇಬ್ರು. ಹಾಂ, ಅದಕ್ಕೆ ಭೀಮಿಲ್ಬಿ ಬಂದರು ಅವರು. ಬರ್ರಿ ಅಣ್ಣ, ಬಾ ಸುಗುಣ, ಕುಕ್ಕಳ್ರಪ್ಪ, ಕುಕ್ಕಳಮ್ ಸುಗುಣ. ಇಲ್ಲಿ ಪರವಾಗಿಲ್ಲ ಬಿಡಾಕ. ಭೀಮ ಇಲ್ವೇನಕ್ಕ ಕಲಕ? ಇದ ನಮ್ಮ ಒಳಗೆ ಕರಿತೀನಿ. ಭೀಮಾ, ಪಾಪ, ಭೀಮಾ, ಪಾಪಣ ಬಾರಪ್ಪ.
ಚೆನ್ನಾಗಿದ್ಯೇನಪ್ಪ?
ಹ್ಞೂ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀನಿ. ಇವಾಗ ನಾವು ಯಾತ ಮಾತಾಡ್ಬೇಕಾಯ್ತು, ಅದಕ್ಕೆ ಬಂದ್ವಿ ಕಣಮ್ಮ.
ಏಳು ಕಲಸ್ಮಕಯ್ಯ, ನೀನೇನೆ ಏಳು. ನೋಡಪ್ಪ ಪಾಪ ಭೀಮಾ, ಇವಾಗ ಅವಳನ್ನು ಬುದ್ಧಿ ಕಲ್ತ್ಕೊಂಡವಳೆ. ಒಬ್ಬಳೇ ಇದ್ಲು, ಇನ್ಯಾವಸ್ತಿ ನಮ್ಮ ತಂಗಿ ನೋಡ್ಕೊಂಡು ಸುಮ್ಮನಿರೋದು ಅಂತ ಹೇಳಿ ಇವರು ಮನೆಗೆ ಕರ್ಕೊಂಬಂದವ್ರೆ. ಅದಕ್ಕೇನೆ ಅತ್ತ ಇನ್ನೇನು ಕರ್ಕೊಂಬರ್ರಿ ಅಂತ ಹೇಳಿ ಅಯ್ಯೋ ಕೇಳ ಅಂತ ಬಂದವ್ರಪ್ಪ. ನಿನಗೇನಾನ ಇಷ್ಟ ಆದರೆ ಕರ್ಕೊಂಬ. ಹ್ಞೂ, ನೇನು ಡೈವರ್ಸ ಇಲ್ಲ ಏನಿಲ್ಲ, ಅವಳಿಗೇನೋ ಬುದ್ಧಿ ಇಲ್ದಲ್ಲ ಹಂಗೆ ಮಾಡ್ಕೊಂಡ್ಲು. ಇನ್ಮೇಲೆ ಇಲ್ಲ ಕಣಪ್ಪ, ನಾನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ, ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳ್ತಾಳೆ. ಹ್ಞೂ, ಅದಕ್ಕೆ ನೋಡಪ್ಪ, ಕರ್ಕೊಂಬ ಸುಮ್ಮನೆ.
ಅದಕ್ಕೆ ಬಂದ್ವಮ್ಮ. ಹ್ಞೂ, ನಾವು ಈಗ ಕೇಳ್ಕೊಂಡು ಈ 3-4 ದಿನದಿಂದಲೂ ಬುದ್ಧಿ ಹೇಳಿದೀವಿ. ಇಲ್ಲ ಯಪ್ಪ, ಚೆನ್ನಾಗಿ ಕಿತ್ಕೊಂಡು ಹೋಗ್ತೀನಿ, ಇನ್ಮೇಲೆ ಚೆನ್ನಾಗಿರ್ತೀನಿ ಅಂತ ಹೇಳಿ ಹೇಳ್ತೈತೆ. ಅದಕ್ಕೆ ನಾವು ಬಂದ್ವಮ್ಮ. ಹ್ಞೂ, ಕೇಳೋಣ ಅಂತ ಹೇಳಿ ಕರ್ಕೊಂಬೋರ್ರಮ್ಮ, ಬುದ್ಧಿ ಕಲ್ತ್ಕೊಂಡೈತೆ, ನಾವು ಹೇಳಿದೀವಿ, ಇನ್ಮೇಲೆ ಯಾವತ್ತೂ ಹಂಗೆ ಮಾಡಲ್ಲ ಅಂತ ಹೇಳಿ ಹೇಳೈತೆ. ಅದಕ್ಕೆ ನಾವು ಜವಾಬ್ದಾರಿ ಏನು ಬಂದ್ರೂ ನಾವು ಮುಂದೆ ನಾವು ನೋಡ್ಕೊಂತೀವಿ ಕಲಮ್ಮ. ಹ್ಞೂ, ಏನು ಬರಲಿ, ಅವಳಿಂದ ಏನೊಂದು ತಪ್ಪಾಗೈತೆ ಅಂತಂದ್ರೆ ನಾವು ನೋಡ್ಕೊಂತೀವಿ, ನಾವು ಬೇಕಾದ್ರೆ ಅದಕ್ಕೆ ಏನಾನ ಕಟ್ಕೊಡ್ತೀವಿ, ನಾನು ಜವಾಬ್ದಾರಿ ತಗೊಂತೀನಿ.
ನಮಗೇನೋ ಇಷ್ಟ ಇಲ್ಲ ಅವಳು ಮಾಡಿರೋ ಇದಕ್ಕೆ. ಥೂ, ನಮಗೇನ ನಮ್ಮ ಮನೆ ಒಳಕ್ಕೆ ಸೇರಿಸ್. ನಾನು ಅವತ್ತೆ ಹೆಂಗಂದೆ, ನನ್ನ ಮನೆ ಅಂಗ್ಳ ತುಳ್ಸಲ್ಲ, ನನ್ನ ಮನೆ ಹೊಸ್ಲು ತುಳ್ಸಲ್ಲ ಅಂತ. ಇಲ್ಲ ಅಣ್ಣ, ನನಗೇನೋ ಇಷ್ಟ ಇಲ್ಲ. ಹ್ಞೂ, ನನಗೆ ಅವಳು ಮದುವೆ ಮಾಡ್ಕೆ ಬಂದಿದ್ದು ಇಷ್ಟ ಇಲ್ಲ, ಅವಳನ್ನ ಕರ್ಕೊಬರೋಕ್ಕೂ ಇಷ್ಟ ಇಲ್ಲ. ಆಲೆ ಕರ್ಕೊಂಬಂದು ಆಲೇನೆ ನೋಡಿದಿ ನೋಡಿ ಬುದ್ಧಿನ.
ನನಗೂ ಅಷ್ಟೇ, ನನಗೂ ಇಷ್ಟ ಇಲ್ಲ. ಸುಮ್ಮನೆ ಯಾಕೆ ಮುಚ್ಚು ಮಾರೆ, ನಿಮ್ಮ ಹತ್ರ ಇದ್ದಿದ್ದಂಗೆ ಡೈರೆಕ್ಟಾಗಿ ಹೇಳ್ಬಿಟ್ರೆ ಯಾವುದೂ ಇರಲ್ಲ. ಅದಕ್ಕೇ ನಾನು ಡೈರೆಕ್ಟಾಗಿ ಏನಿದೆಯೋ ಅದನ್ನೇ ಹೇಳ್ತಾ ಇದ್ದೀನಿ. ಇವಾಗ ನನಗಂತೂ ಇಷ್ಟ ಇಲ್ಲ ಕರ್ಕೊಂಬರೋಕ್ಕೆ. ನಾನು ಬೇರೆ ಹುಡ್ಗಿನ ಮದುವೆ ಆಗೋದಾದರೆ ಆಗ್ತೀನಿ, ಹಂಗೂ ಸಿಗಲಿಲ್ವಾ ಹಿಂಗೆ ನಮ್ಮಪ್ಪ ನಮ್ಮಮ್ಮ ಹಿಂಗೆ ನೋಡ್ಕೊಂಡು ಹಿಂಗೆ ಇದ್ದುಬಿಡ್ತೀನಿ.
ಹಂಗೆ ಇರಕ್ಕಂತೂ ಆಗಲ್ಲ. ಮುಂದೆ ನಿನ್ಗೂ ಮಕ್ಕಳು ಮರಿ, ಅವ್ರಿಗೂ ಮೊಮ್ಮಕ್ಕಳು ನೋಡ್ಬೇಕು ಅಂಬೋದು ಆಸೆ ಇರುತ್ತೆ. ಹಾಂ, ನಿನ್ನ ಮದುವೆ ಮಾಡಲಿಲ್ಲ ಅಂದ್ರೆ ಹೆಂಗಪ್ಪ ಇರೋ ನಮ್ಮ ಮಗ? ಹ್ಞೂ, ತಾನು ಬೆಳೆಯೋದು ಬೇಡವಿ, ನಾನು ತಾನು ದೃಷ್ಟಿ ನೋಡಬೇಕು. ಹ್ಞೂ, ಮುಂದೆ ಈಗ ನಿನ್ನ ಮದುವೆ ಆದರೆ ನಿನ್ನೆ ಮಕ್ಕಳಾಗ್ತವೆ. ಹಾಂ, ಹಂಗೆ ಹಿಂಗೆ ಬೆಳೀತಾ ಹೋಗುತ್ತೆ. ನೀನೇನೋ ಮದುವೆ ಆಗ್ದಂಗೆ ಹಿಂಗೆ ಇದ್ದರೆ ಹಾಂ, ನಿಮ್ಮ ಅಂತಾನೆ ಇಲ್ಲಿಗೆ ಕ್ಲೋಸ್ ಆಗುತ್ತೆ. ಹಂಗೆ ಮನೆ ಮುಂದ್ಲದು ಮಂತಾನ ದೃಷ್ಟಿ ಆದರೂ ನೋಡ್ಬೇಕಷ್ಟೇ. ಹ್ಞೂ, ಮಂತಾನದ ದೃಷ್ಟಿ ನೋಡ್ಬೇಕು ಅಂತಾರಲ್ಲ ಹಂಗೆ. ಹ್ಞೂ, ಮಂತಾನದ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಬೇಕಣಪ್ಪ. ಹ್ಞೂ, ಕರ್ಕಂಬ, ಏನೋ ಆಗೋದೇನೋ ಆತು. ಹ್ಞೂ, ಇನ್ನು ಕರ್ಕೊಂಬಂದು ಚೆನ್ನಾಗಿರೋದು ನೋಡಪ್ಪ.
ಇಲ್ಲ ಇಲ್ಲ ಇಲ್ಲ, ನನಗೇನೋ ಇಷ್ಟನೇ ಇಲ್ಲ. ನನಗಂತೂ ಇಷ್ಟ ಇಲ್ಲ. ಇವಾಗ ನಾನು ಹಿಂಗೆ ಇದ್ರೂ ಪರವಾಗಿಲ್ಲ ಅಂತ ಅವಳು ಮಾತ್ರ ಅವಳು ಮಾಡಿರೋ ಇದಕ್ಕೆ ನನಗೆಷ್ಟು ಹೊಟ್ಟೆ ಉರ್ದೋಗುತ್ತೆ ಗೊತ್ತೇ? ಅವಳೆಂಥ ಕೆಲಸ ಮಾಡವಳೆ. ಹಾಂ, ಅಲ್ಲ, ನಮ್ಮ ಇದಕ್ಕೆ ನಮಗೆ ಎಷ್ಟು ಮರ್ಯಾದೆ ತೆಗೆದು ಎಂಥ ಅಲ್ಕ ಕೆಲಸ ಮಾಡೋದ್ಲು. ಹಾಂ, ಆ ತರುಣದಿಂದ ಹೋಗಿದ್ಲಲ್ಲ, ಅವ್ನು ನೋಡ್ಕೊಂಬ್ಲೇಳು, ಅವನೇ ನೋಡ್ಕೊಂಬ್ಲೇಳು. ನಾನು ನೋಡ್ಕೊಂಬಲ್ವಂತೆ, ನಾನು ಚೆನ್ನಾಗಿ ನೋಡ್ಕೊಂಬಲ್ವಂತೆ ಎಂತೆಂಥ ಮಾತು ಅಂದೋದ್ಲು. ಆ ಮಾತುಗಳೆಲ್ಲ ನಾ ಕೇಳಿಸ್ಕೊಂಡ್ರೆ ಇನ್ನೂ ಎಷ್ಟು ನನಗೆ ಸಿಟ್ಟು ಬರುತ್ತೆ ಅಂದರೆ ನಿಜ ಅಷ್ಟು ಸಿಟ್ಟು ಬರುತ್ತೆ ಅವಳು ಮಾಡೋ ಇದಕ್ಕೆ. ಅಷ್ಟು ನನಗೆ ಕೋಪ ಬರುತ್ತೆ ಅವಳು ಮಾತಾಡಿರೋ ಒಂದೊಂದು ಮಾತುಗಳನ್ನು.
ನನಗೆ ಕಲ್ಲು ತಗೊಂಡು ಮಖಕ್ಕೆ ಎಸ್ದಂಗೈತಿ ಅಂತ ಮಾತುಗಳಾಡಿದ್ಲು. ಹಂಗೆಲ್ಲ ಅನ್ನಿಸ್ಕೊಂಡು ನಾನು ಇನ್ನೂ ಅವಳನ್ನ ಕರ್ಕೊಂಬರ್ಲ? ಇಲ್ಲ ಅಕ್ಕ, ನನಗೇನೋ ಇಷ್ಟ ಇಲ್ಲ, ನನಗಂತೂ ಇಷ್ಟನೇ ಇಲ್ಲ.
ಬಾರಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ? ಇಷ್ಟ ಇಲ್ಲ ಅಂತಂದರೆ ನಾವೇನು ಬಲವಂತ ಮಾಡೋಕ್ಕಾಗಲ್ಲ. ಏನೋ ಒಂದು ಮಾತು ಕೇಳೋಣ ಅಂತ ಬಂದ್ವಿ. ಕರ್ಕೊಂಬರ್ತೀರ ಅಂತ ಇನ್ನೇನು ಮಾಡೋಕ್ಕಾಗುತ್ತೆ? ಬಿಡತ್ತೆ, ಇಷ್ಟ ಇಲ್ಲ ಅಂತಂದರೆ ಬಲವಂತ ಮಾಡೋಕ್ಕೆ ಹೋಗ್ಬಾರ್ದು. ಯಾರನ್ನೇ ಆಗಲಿ, ಯಾವ ವಿಷಯದಲ್ಲೇ ಆಗಲಿ ಹೇಳು, ಬಲವಂತ ಮಾಡೋಕ್ಕೆ ಹೋಗ್ಬಾರ್ದು.
ಅದನ್ನೇ ಕೇಳ್ಕೊಂಡು ಹೋಗ ನಮ್ಮ ತಪ್ಪು ಒಂದ್ವಮ್ಮ. ಇವಾಗ ನೀವು ಹಿಂಗೆ ಅಂತೀರಂದ್ರೆ ನೀನು ಮಾಡೋದು? ಬಲವಂತ ಮಾಡೋಕ್ಕಾಗಲ್ಲ. ಒಂದು ಮತ್ತೆ ಕೇಳಿವಿ, ನೀವು ಹಿಂಗೆ ಅಂದ್ರಿ. ನೀನು ಇದೇನು ಸರಿಯಾಗ ಮಟ್ಟಕ್ಕೆ ಕಾಮಲ್ಲ ನೀವು ಮಾತಾಡೋದು ನೋಡಿರಿ.
ಇಲ್ಲ ಅಣ್ಣ, ನಾವು ಕರ್ಕೊಂಬರಲ್ಲ. ಯಾರಿಗಾನ ಕೊಟ್ಬೇಕಾದ್ರೆ ಮದುವೆ ಮಾಡಿ, ನಾವೇನು ಕರ್ಕೊಂಬರಲ್ಲ. ಇಲ್ಲದ ಬಲವಂತ ಮಾಡೋಕ್ಕಾಗಲ್ಲ. ಭೀಮನ್ಗೂ ಇಷ್ಟ ಇಲ್ಲ, ಕಲಾಮಂಗೂ ಇಷ್ಟ ಇಲ್ಲ. ಯಾಕಂದ್ರೆ ಅವಳಂಗೆ ಮರ್ಯಾದೆ ತೆಗ್ದು ಹೋದ್ಲು, ಅದಕ್ಕೆ ತುಂಬ ಬೇಜಾರಾಗ್ಬಿಟ್ಟವ್ರೆ. ತಾಯಿ ಮಗ ಇಬ್ರು. ಅದಕ್ಕೆ ಕ್ಯಾಸು ಗುಣನೂ ಧರಣಿಯಪ್ಪ ಕೇಳಕ್ಕೆ ಬಂದಿದ್ರು. ನಮಗೇನೋ ಇಷ್ಟ ಇರಲ್ಲ, ಕರ್ಕೊಂಬರಕ್ಕಾಗಲ್ಲ ಅಂತೇಳಿ ಇದ್ದಿದ್ದಂಗೆನೆ ಹೇಳ್ಬಿಟ್ರು. ನೋಡ್ತಾ ಇರಿ, ನೆನಪಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.